ಹಾಯ್, ಹಲೋ, ಅಸ್ಸಲಾಮ್ ಅಲೈಕುಮ್ YouTube family. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನೋಡಿ, ಇವತ್ತು ನಾನು ಮಾರ್ಕೆಟಿಗೆ ಬಂದಿದ್ದೀನಿ ಮೆಣಸಿನ್ಕಾಯಿ ತೊಗೊಳಕ್ಕೆ. ನೋಡಿ, ಈಗ ಬ್ಯಾಸಿಗೆ ಇದೆ, ಬಿಸಿಲಿದೆ, ಖಾರ ಕುಟ್ಟಿಸಿಡ್ಬೇಕು ನೋಡಿ. ನಾನು ಈಗ ಖಾರ ಆಗಿದೆ ಮನೆಯಲ್ಲಿ, ಖಾರ ಇಲ್ಲ, ಮೆಣಸಿನ್ಕಾಯಿ ತೊಗೊಳಕ್ಕೆ ಬಂದಿದ್ದೀನಿ ನೋಡಿ ಫ್ರೆಂಡ್ಸ್ ನಾನು ಮಾರ್ಕೆಟಿಗೆ. ನೋಡಿ, ಜವಾರಿ ಮೆಣಸಿನ್ಕಾಯಿ, ಬ್ಯಾಗಡಿ ಮೆಣಸಿನ್ಕಾಯಿ ಎಲ್ಲ ಇದೆ ನೋಡಿ. ಈಗ ನಾನು ಒಂದು 2.5 ಕೆಜಿ ಮೆಣಸಿನ್ಕಾಯಿ ತೊಗೊಳಕತ್ತೀನಿ ನೋಡಿ ಫ್ರೆಂಡ್ಸ್. ಈ ಒಂದೊಂದು ಕಿಲೋ ಒಂದೊಂದು ಕಿಲೋ ಅಂತ 2 ಕೆಜಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಜವಾರಿ ಬ್ಯಾಗಡಿ ಮೆಣಸಿನ್ಕಾಯಿ. ಈಗ 2 ಕೆಜಿ ಮೆಣಸಿನ್ಕಾಯಿ ತೊಗೊಂಡಿನಿ ನೋಡಿ ಫ್ರೆಂಡ್ಸ್ ನಾನು. ಈಗ ಬ್ಯಾಸಿಗೆ ಇದೆ, ಬಿಸಿಲಿದೆ, ಈಗ ಕುಟ್ಟಿಸಿಡ್ಬೇಕು ನೋಡಿ. ಮಳೆಗಾಲ ದಿನ ಇದೆ, ಈಗ ಬ್ಯಾಸಿಗ್ಯಾಗ ಕುಟ್ಟಿಸಿಟ್ರಂದ್ರೆ ಮಳೆಗಾಲ ದಿನದಲ್ಲಿ ನಮ್ಗೆ ಬೆಸ್ಟ್ ಆಗೋದಿಲ್ಲ ಮಳೆ ಸ್ಟಾರ್ಟ್ ಆದ್ರೆ. ಅದಕ್ಕೆ ಬ್ಯಾಸಿಗೆಯಲ್ಲಿ ಈಗ ನೋಡಿ ನಾನು ಮಸಾಲೆ ಎಲ್ಲ ತೊಗೊಳ್ತಾ ಇದ್ದೀನಿ. 2 ಕೆಜಿಗೆ ಆಗುವಷ್ಟು ಮಸಾಲೆ ತೊಗೊಂಡೀನಿ ನೋಡಿ ಫ್ರೆಂಡ್ಸ. ಈಗ ನಾನು ಏನು ಮಾಡ್ತೀನಿ, ಹವೇಜು ಪಾವು ಕಿಲೋ ಹವೇಜ್ ತೊಗೊಂಡಿದ್ದೀನಿ. ಈಗೇನೈತಿ, ಮೀಡಿಯಮ್ ಗ್ಯಾಸಿನ ಮ್ಯಾಗ ಹವೇಜ್ ಬೆಚ್ಚ ಮಾಡ್ಕೋಬೇಕು. ಒಲೆನ ಹಾಕಿದ್ದೀನಿ ನೋಡಿ, ಒಂದು ಪಾವು ಕಿಲೋ ಹವೇಜ್ ತೊಗೊಂಡೀನಿ ನೋಡಿ ಫ್ರೆಂಡ್ಸ. ಈಗ ಬೆಚ್ಚ ಮಾಡ್ಕೋಬೇಕು. ಈಗ ನಾನು 2 ಕೆಜಿ ಮೆಣಸಿನ್ಕಾಯಿ ತೊಗೊಂಡೀನಿ, ಅದಕ್ಕೆ ಆಗುವಷ್ಟು ನಾನು ಮಸಾಲೆ ತೊಗೊಂಡೀನಿ ನೋಡಿ. ಒಂದು 30-30 ರೂಪಾಯಿದು ಮಸಾಲೆ ಎಲ್ಲ ತೊಗೊಂಡೀನಿ. ಬೆಚ್ಚ ಮಾಡ್ಕೋಬೇಕು ನೋಡಿ ಇದು ಫಸ್ಟಿಗೆ ನಾವೆಲ್ಲ. ಚಕ್ಕೆ, ಲವಂಗ, ದಾಲ್ಚಿನ್ನಿ, ಇಲಾಯ್ಚಿ, ಏಲಕ್ಕಿ ಎಲ್ಲ ಬೆಚ್ಚ ಮಾಡ್ಕೋಬೇಕು ನೋಡಿ ಫಸ್ಟಿಗೆ ನಾವೆಲ್ಲ. ಈ ರೀತಿ ಬೆಚ್ಚ ಮಾಡ್ಕೋಬೇಕು ಮಸಾಲೆ ಎಲ್ಲ, ಅಂದರೆ ಟೇಸ್ಟ್ ಸೂಪರಾಗಿ ಬರುತ್ತೆ ಮಸಾಲೆ. ಇದು ಸಾಜೀರ ನೋಡಿ, ಇದು ಜೀರಿಗೆ ಸಾಜೀರ ಎರಡು ಹಾಕ್ಬೋದು. ಇದೊಂದು 30 ರೂಪಾಯಿದಿದೆ ನೋಡಿ ಇದೆಲ್ಲ. ಇದನ್ನು ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ. ಈಗ ಲಾಸ್ಟಿಗೆ ಏನೈತಿ, ಏಲಕ್ಕಿ ನೋಡಿ, ಏಲಕ್ಕಿನೂ ತೊಗೊಂಡಿನಿ ನಾನು. ಲಾಸ್ಟಿಗೆ ಏನೈತಿ, ಒಣ ಕೊಬ್ಬರಿ ಎರಚಿ ನಾನು ಹಿಂಗೆ ಫಸ್ಟ್ ಎರಚಿ ಕಿಶಂದು ಈ ಥರ ಬೆಚ್ಚ ಮಾಡ್ತಾಯಿದ್ದೀನಿ.
ನೋಡಿ, ಈಗ ಮಸಾಲೆ ಎಲ್ಲ ರೆಡಿಯಾಗಿದೆ. ಈ ಗಿರಣಿಗೆ ಹೋಗಿ ಮಾಡ್ಕೊಂಬರ್ಬೇಕು ನೋಡಿ. ಮಸಾಲೆ ಖಾರ ಕುಟ್ಸ್ಕೊಂಬರ್ಬೇಕು ನೋಡಿ. ಈಗೆಲ್ಲ ಮಸಾಲೆ ಎಲ್ಲ ಹಾಕಿ ಖಾರ ಕುಟ್ಸ್ಕೊಂಡು ಬರ್ಬೇಕು ನೋಡಿ. ಮೆಣಸಿನ್ಕಾಯಿ ನೋಡಿ, ಈಗ ಏನೈತಿ ಸ್ವಲ್ಪ ಬಿರಿಯಾನಿ ಎಲೆ ನೋಡಿದ್ದು ಇದನ್ನು ಹಾಕ್ಬೇಕು ನೋಡಿ. ನೋಡಿ, ಖಾರ ಕುಟ್ಟಾಕತ್ತೀವಿ ನೋಡಿ. ಈ ರೀತಿ ಇದೆ ಮಿಷನು. ನಮ್ಮ ಚಾನಲ್ ಯಾರು ನೋಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಖಾರಕ್ಕೆ ಉಪ್ಪನ್ನು ಹಾಕಬೇಕು ನೋಡಿ, ದಪ್ಪ ಉಪ್ಪು ಹಾಕಬೇಕು. ಒಂದು ಅರ್ಧ ಕೆಜಿ ಮ್ಯಾಗ ಹಾಕ್ಬೇಕು ನೋಡಿ, ಒಂದು 0.75 ಕೆಜಿ ನೋಡಿ. ನಮ್ಮ ವಿಡಿಯೋ ಯಾರು ನೋಡಿಲ್ಲ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thanks ರೀ ಫ್ರೆಂಡ್ಸ್, ನಮ್ಮ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ.